Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಕರ್ನಾಟಕದ ಪ್ರಮುಖ ವನ್ಯಜೀವಿಧಾಮಗಳು ಎನ್ನುವಂಥ ವಿಷಯದ ಮೇಲೆ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಇಲ್ಲಿ ತನಕ ಯಾರು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ನುಗು ವನ್ಯಜೀವಿಧಾಮ ಕಂಡುಬರುವ ಜಿಲ್ಲೆ ಯಾವುದು ಎನ್ನುವುದರ ಮೇಲೆ ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಮೈಸೂರು, ಕೊಡಗು, ರಾಮನಗರ ಹಾಗೂ ಶಿವಮೊಗ್ಗ ಎನ್ನುವಂಥ ಆಪ್ಷನ್ಗಳನ್ನು ನಾವಿಲ್ಲಿ ನೋಡ್ತೇವೆ. ನುಗು ವನ್ಯಜೀವಿಧಾಮ ಈ ಒಂದು ಪ್ರಶ್ನೆಯನ್ನು 2019ರಲ್ಲಿ ನಡೆದಂಥ KAS ಪರೀಕ್ಷೆಯಲ್ಲಿ ಕೇಳಲಾಗಿರುವಂಥ ಪ್ರಶ್ನೆ. ಇಲ್ಲಿ ಸರಿಯಾದಂಥ ಉತ್ತರ ಮೈಸೂರು ಆಗಿರುವಂಥದ್ದು. ನುಗು ವನ್ಯಜೀವಿಧಾಮ ಕಂಡುಬರುವಂಥ ಜಿಲ್ಲೆ ಮೈಸೂರಾಗಿದೆ. ಈ ಒಂದು ರಾಮನಗರದಲ್ಲಿ ರಣಹದ್ದುಗಳ ಸಂರಕ್ಷಣೆಗಾಗಿ ಇರುವಂಥ ರಾಮದೇವರ ಬೆಟ್ಟ ಎನ್ನುವಂಥ ಒಂದು ಸ್ಥಳ ರಾಮನಗರ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಈ ಒಂದು ರಾಮದೇವರ ಬೆಟ್ಟ ರಣಹದ್ದುಗಳ ಸಂರಕ್ಷಣೆಗೆ ಹೆಸರುವಾಸಿ ಪಡೆದಿರುವಂಥ ಒಂದು ಸ್ಥಳವಾಗಿರುವಂಥದ್ದು. ಆ ಒಂದು ಬೆಟ್ಟದಲ್ಲಿ ರಾಮದೇವರ ದೇವಸ್ಥಾನ ಕಂಡುಬರುವುದರಿಂದ ಅದನ್ನು ನಾವು ರಾಮದೇವರ ಬೆಟ್ಟ ಅಂತೇಳಿ ಕರಿತೇವೆ. ನಮ್ಮ ಕರ್ನಾಟಕದ ರಾಮನಗರ ಜಿಲ್ಲೆಯಲ್ಲಿರುವಂಥ ಈ ಒಂದು ಬೆಟ್ಟವು ರಣಹದ್ದುಗಳ ಸಂರಕ್ಷಣೆಗೆ ಹೆಸರುವಾಸಿಯಾಗಿರುವಂಥ ಒಂದು ಸ್ಥಳವಾಗಿರುವಂಥದ್ದು. ನುಗು ವನ್ಯಜೀವಿಧಾಮ ಕಂಡುಬರುವಂಥ ಜಿಲ್ಲೆ ಯಾವುದಂದ್ರೆ ಅದು ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು. ಈ ಒಂದು ನುಗು ವನ್ಯಜೀವಿಧಾಮ ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುವಂಥ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಒಂದು ಭಾಗವಾಗಿರುವುದು. ಅದಲ್ಲದೆ ಈ ಒಂದು ನುಗು ವನ್ಯಜೀವಿಧಾಮ ನುಗು ಎನ್ನುವ ಹೆಸರನ್ನು ಹೇಗೆ ಪಡೆಯಿತು ಅಂತ ನಾವು ನೋಡ್ತಾ ಹೋದರೆ, ಈ ಒಂದು ನುಗು ಎನ್ನುವಂಥ ನದಿಯು ಆ ಒಂದು ವನ್ಯಜೀವಿಧಾಮದ ಮೂಲಕ ಹರಿದು ಹೋಗೋದ್ರಿಂದ ಆ ಒಂದು ವನ್ಯಜೀವಿಧಾಮವನ್ನು ನಾವು ನುಗು ವನ್ಯಜೀವಿಧಾಮ ಅಂತೇಳಿ ಕರಿತೇವೆ. ಅದೇ ರೀತಿ ಆ ಒಂದು ನುಗು ನದಿಗೆ ನುಗು ಅಣೆಕಟ್ಟನ್ನು ಸಹ ಮೈಸೂರು ಜಿಲ್ಲೆಯಲ್ಲಿ ನಿರ್ಮಿಸಿರುವರು. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ನುಗು ನದಿ ಮತ್ತು ನುಗು ವನ್ಯಜೀವಿಧಾಮ ಹಾಗೂ ನುಗು ಅಣೆಕಟ್ಟು ಈ ಮೂರು ಕಂಡುಬರುವಂಥ ಜಿಲ್ಲೆ ಯಾವುದಂದ್ರೆ ಅದು ಮೈಸೂರು ಜಿಲ್ಲೆ. ಇಲ್ಲಿ ಮುಂದಿನ ಪ್ರಶ್ನೆ, ಶೆಟ್ಟಿಹಳ್ಳಿ ವನ್ಯಜೀವಿಧಾಮ ಕಂಡುಬರುವ ಜಿಲ್ಲೆ ಯಾವುದು ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಚಿಕ್ಕಮಗಳೂರು, ಹಾಸನ, ಉತ್ತರ ಕನ್ನಡ ಹಾಗೂ ಶಿವಮೊಗ್ಗ ಎನ್ನುವಂಥ ಆಪ್ಷನ್ಗಳನ್ನು ನಾವಿಲ್ಲಿ ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಶಿವಮೊಗ್ಗ. ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಒಂದು ಶೆಟ್ಟಿಹಳ್ಳಿ ವನ್ಯಜೀವಿಧಾಮ ಕಂಡುಬರುವಂಥದ್ದು.
ಶೆಟ್ಟಿಹಳ್ಳಿ ವನ್ಯಜೀವಿಧಾಮ ಕಂಡುಬರುವಂಥ ಜಿಲ್ಲೆ ಯಾವುದಂದರೆ ಅದು ಶಿವಮೊಗ್ಗ ಜಿಲ್ಲೆಯಾಗಿದೆ. ನಮಗೆಲ್ಲ ತಿಳಿದಿರುವಂತೆ ಈ ಒಂದು ಶಿವಮೊಗ್ಗವನ್ನು ಕೆಳದಿ ನಾಯಕರು ಅಥವಾ ಕೆಳದಿ ಅರಸರು ಈ ಒಂದು ಶಿವಮೊಗ್ಗವನ್ನು ಆಳ್ವಿಕೆ ಮಾಡಿದರು. ಅದಲ್ಲದೆ ಶೆಟ್ಟಿಹಳ್ಳಿ ವನ್ಯಜೀವಿಧಾಮವನ್ನು ಹೊರತುಪಡಿಸಿ ಮಂದಗಡ್ಡೆ ಮತ್ತು ಗುಡವಿ ಎನ್ನುವಂಥ ಎರಡು ಪಕ್ಷಿಧಾಮಗಳನ್ನು ನಾವು ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾಣ್ತೇವೆ. ಈ ಒಂದು ಮಂದಗಡ್ಡೆ ಎನ್ನುವಂಥ ಪಕ್ಷಿಧಾಮ ಈ ಒಂದು ಶೆಟ್ಟಿಹಳ್ಳಿ ವನ್ಯಜೀವಿಧಾಮದ ಒಂದು ಭಾಗವಾಗಿದೆ. ಈ ಒಂದು ಶೆಟ್ಟಿಹಳ್ಳಿ ವನ್ಯಜೀವಿಧಾಮದಲ್ಲಿ ತುಂಗಾ ನದಿಯಿಂದ ನಿರ್ಮಾಣವಾಗಿರುವಂಥ ಒಂದು ಚಿಕ್ಕ ದ್ವೀಪವೇ ಈ ಒಂದು ಮಂದಗಡ್ಡೆ ಪಕ್ಷಿಧಾಮ. ಇದು ವಲಸೆ ಪಕ್ಷಿಗಳಿಗೆ ಅತ್ಯಂತ ಹೆಸರುವಾಸಿಯಾಗಿರುವಂಥ ಒಂದು ಪಕ್ಷಿಧಾಮವಾಗಿದೆ. ಗುಡವಿ ಮತ್ತು ಮಂದಗಡ್ಡೆ ಎನ್ನುವಂಥ ಪಕ್ಷಿಧಾಮಗಳು ಸಹ ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲೇ ಕಂಡುಬರುವಂಥವು. ಅದರೊಂದಿಗೆ ಶೆಟ್ಟಿಹಳ್ಳಿ ವನ್ಯಜೀವಿಧಾಮವು ಸಹ ಶಿವಮೊಗ್ಗ ಜಿಲ್ಲೆಯಲ್ಲೇ ಕಂಡುಬರುವುದು. ಗುಡವಿ ಹಾಗೂ ಮಂದಗಡ್ಡೆ ಎನ್ನುವಂಥ ಪಕ್ಷಿಧಾಮಗಳು ಸಹ ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲೇ ಕಂಡುಬರುವಂಥವು. ಇಲ್ಲಿ ಮುಂದಿನ ಪ್ರಶ್ನೆ, ಅತ್ತಿವೇರಿ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದರೆ ಹಾವೇರಿ, ಉತ್ತರ ಕನ್ನಡ, ಗದಗ್ ಹಾಗೂ ತುಮಕೂರು ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನಾವು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಉತ್ತರ ಕನ್ನಡ ಜಿಲ್ಲೆಯಾಗಿರುವಂಥದ್ದು. ಅತ್ತಿವೇರಿ ಪಕ್ಷಿಧಾಮ ಕಂಡುಬರುವುದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ವಲಸೆ ಪಕ್ಷಿಗಳಿಗೆ ಹೆಸರುವಾಸಿಯಾಗಿರುವಂಥ ಮಾಗಡಿ ಕೆರೆ ಕಂಡುಬರುವಂಥದ್ದು ಈ ಒಂದು ಗದಗ ಜಿಲ್ಲೆಯಲ್ಲಿ. ಹಾಗಾಗಿ ಉತ್ತರ ಕನ್ನಡ ಎನ್ನುವಂಥದ್ದು ಸರಿಯಾದ ಉತ್ತರವಾಗಿರುವುದು. ಈ ಒಂದು ಅತ್ತಿವೇರಿ ಪಕ್ಷಿಧಾಮ ಕಂಡುಬರುವುದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ನಾವು ಈ ಒಂದು ಉತ್ತರ ಕನ್ನಡ ಜಿಲ್ಲೆಯನ್ನ ಜಲಪಾತಗಳ ಜಿಲ್ಲೆ ಅಂತೇಳಿನೇ ಕರಿತೇವೆ. ಈ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ನದಿಗಳಿಂದ ನಿರ್ಮಿತವಾಗಿರುವಂಥ ಸಣ್ಣ ಪುಟ್ಟ ಜಲಪಾತಗಳಿಂದ ಕೂಡಿರುವಂಥ ಒಂದು ಜಿಲ್ಲೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯನ್ನು ನಾವು ಜಲಪಾತಗಳ ಜಿಲ್ಲೆ ಅಂತೇಳಿನೇ ಕರಿತೇವೆ. ಅದೇ ರೀತಿ ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆಗಳಲ್ಲಿ ಈ ಒಂದು ಉತ್ತರ ಕನ್ನಡ ಎರಡನೇ ಸ್ಥಾನದಲ್ಲಿರುವಂಥದ್ದು. ಹಾಗಾದರೆ ಮೊದಲನೇ ಸ್ಥಾನದಲ್ಲಿರುವಂಥ ಜಿಲ್ಲೆ ಯಾವುದಂತ ನಾವು ನೋಡ್ತಾ ಹೋದರೆ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆಗಳಲ್ಲಿ ಕೊಡಗು ಮೊದಲನೇ ಸ್ಥಾನ, ಉತ್ತರ ಕನ್ನಡ ಎರಡನೇ ಸ್ಥಾನ ಹಾಗೂ ದಕ್ಷಿಣ ಕನ್ನಡ ಕ್ರಮವಾಗಿ ಮೂರನೇ ಸ್ಥಾನವನ್ನು ಪಡೆದಿರುವಂಥದ್ದು. ಇಲ್ಲಿ ಮುಂದಿನ ಪ್ರಶ್ನೆ, ಪುಷ್ಪಗಿರಿ ವನ್ಯಜೀವಿಧಾಮ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಎನ್ನುವುದರ ಮೇಲೆ ಪ್ರಶ್ನೆ ಆಗಿದೆ. ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ ಹಾಗೂ ಉಡುಪಿ ಎನ್ನುವಂಥ ಆಪ್ಷನ್ಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಪುಷ್ಪಗಿರಿ ಬೆಟ್ಟ ಕಂಡುಬರುವಂಥ ಜಿಲ್ಲೆ ಯಾವುದಂದ್ರೆ ಅದು ಕೊಡಗು ಜಿಲ್ಲೆಯಾಗಿರುವಂಥದ್ದು. ಹಾಗಾಗಿ ಕೊಡಗು ಎನ್ನುವುದು ಇಲ್ಲಿ ಸರಿಯಾದಂಥ ಉತ್ತರವಾಗಿದೆ. ಈ ಒಂದು ಕೊಡಗು ಜಿಲ್ಲೆಯಲ್ಲಿ ನಾವು ಪುಷ್ಪಗಿರಿ, ಬ್ರಹ್ಮಗಿರಿ ಹಾಗೂ ತಲಕಾವೇರಿ ವನ್ಯಜೀವಿಧಾಮಗಳನ್ನು ನಾವು ಕೊಡಗು ಜಿಲ್ಲೆಯಲ್ಲಿ ಕಾಣ್ತೇವೆ. ಬ್ರಹ್ಮಗಿರಿ, ಪುಷ್ಪಗಿರಿ, ತಲಕಾವೇರಿ ಈ ಮೂರು ವನ್ಯಜೀವಿಧಾಮಗಳು ಕೊಡಗು ಜಿಲ್ಲೆಯಲ್ಲಿ ಕಂಡುಬರತಕ್ಕಂಥವು. ಅದೇ ರೀತಿ ಕೊಡಗು ಜಿಲ್ಲೆಯ ಮೇಲೆ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋದರೆ, ರೈಲು ಸಂಪರ್ಕವನ್ನು ಹೊಂದಿರದ ಜಿಲ್ಲೆ ಯಾವುದು ಎನ್ನುವುದರ ಮೇಲೆ ಸಹ ಪ್ರಶ್ನೆಯನ್ನು ಆಗಿದೆ. ಅದಕ್ಕೆ ಸರಿಯಾದಂಥ ಉತ್ತರ ಕೊಡಗು ರೈಲು ಸಂಪರ್ಕವನ್ನು ಹೊಂದಿರದ ಜಿಲ್ಲೆಯಾಗಿರುವಂಥದ್ದು. ಅದೇ ರೀತಿ ಕೊಡಗನ್ನು ನಾವು ಕರ್ನಾಟಕದ ಸ್ಕಾಟ್ಲೆಂಡ್ ಹಾಗೂ ಕರ್ನಾಟಕದ ಕಾಶ್ಮೀರ ಅಂತೇಳಿ ಕರಿತೇವೆ. ಯಾಕೆ ಆ ಒಂದು ಭೌಗೋಳಿಕ ಉಪನಾಮದಿಂದ ಕೊಡಗನ್ನು ನಾವು ಕರ್ನಾಟಕದ ಕಾಶ್ಮೀರ ಮತ್ತು ಸ್ಕಾಟ್ಲ್ಯಾಂಡ್ ಅಂತೇಳಿ ಕರಿತೀವಿ ಅಂದರೆ, ಈ ಒಂದು ಕೊಡಗು ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವಂಥ ಒಂದು ಜಿಲ್ಲೆ. ಹಾಗಾಗಿ ಅದನ್ನು ನಾವು ಕಾಶ್ಮೀರಕ್ಕೆ ಹಾಗೂ ಸ್ಕಾಟ್ಲೆಂಡ್ಗೆ ಹೋಲಿಕೆ ಮಾಡಿ ಕರ್ನಾಟಕದ ಸ್ಕಾಟ್ಲ್ಯಾಂಡ್ ಮತ್ತು ಕೊಡಗು ಅಂತೇಳಿ ಕರಿತೇವೆ. ಅದೇ ರೀತಿ ಇದನ್ನು ನಾವು ಆರೆಂಜ್ ಕೌಂಟಿ ಅಥವಾ ಕಿತ್ತಾಳೆ ನಾಡು ಅಂತೇಳಿ ಸಹ ಕರಿತೇವೆ. ಕೊಡಗು ಕಿತ್ತಾಳೆ ಬೆಳೆಗೆ ಹೆಸರುವಾಸಿಯಾಗಿರುವಂಥ ಜಿಲ್ಲೆ, ಹಾಗಾಗಿ ಅದನ್ನು ನಾವು ಕಿತ್ತಾಳೆ ನಾಡು ಅಂತೇಳಿ ಸಹ ಕರಿತೇವೆ. ಇಲ್ಲಿ ಮುಂದಿನ ಪ್ರಶ್ನೆ, ಸೋಮೇಶ್ವರ ವನ್ಯಜೀವಿಧಾಮ ಕಂಡುಬರುವಂಥ ಜಿಲ್ಲೆ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯಾಗಿದೆ. ನಾವು ಈಗಾಗಲೇ ನೋಡಿದಂತೆ ಕೊಡಗಿನಲ್ಲಿ ಮೂರು ಬ್ರಹ್ಮಗಿರಿ, ಪುಷ್ಪಗಿರಿ ಹಾಗೂ ತಲಕಾವೇರಿ ವನ್ಯಜೀವಿಧಾಮಗಳು ಕಂಡುಬರ್ತವೆ. ಮೈಸೂರಿನಲ್ಲಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಹಾಗೂ ನುಗು ವನ್ಯಜೀವಿಧಾಮ ಕಂಡುಬರುತ್ತೆ. ಹಾಗಾಗಿ ಉಡುಪಿ ಎನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರವಾಗಿರುವಂಥದ್ದು. ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುವಂಥ ವನ್ಯಜೀವಿಧಾಮಗಳನ್ನು ನಾವು ನೋಡ್ತಾ ಹೋದರೆ ಸೋಮೇಶ್ವರ ಮತ್ತು ಮೂಕಾಂಬಿಕಾ ಎನ್ನುವಂಥ ಎರಡು ವನ್ಯಜೀವಿಧಾಮಗಳು ಈ ಒಂದು ಉಡುಪಿ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥವು. ಅದೇ ರೀತಿಯಾಗಿ ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ದ್ವೀಪ ಯಾವುದಂದ್ರೆ ಅದು ಸೆಂಟ್ ಮೇರಿಸ್ ದ್ವೀಪ. ಇದನ್ನು ಅಲ್ಲಿ ಕೊಕೊನಟ್ ಐಸ್ಲ್ಯಾಂಡ್ ಅಂತೇಳಿ ಸಹ ಕರೀತಾರೆ. ಅದೇ ರೀತಿ ಈ ಒಂದು ಸೆಂಟ್ ಮೇರಿಸ್ ದ್ವೀಪವನ್ನು ಅಲ್ಲಿಯ ಸ್ಥಳೀಯರು ಅದನ್ನು ಸ್ಥಳೀಯವಾಗಿ ತೋನ್ಸೆಪಾರ್ ದ್ವೀಪ ಅಂತೇಳಿ ಕರೀತಾರೆ. ಈ ಒಂದು ಪ್ರಶ್ನೆ ಕೂಡ ಹಿಂದೆ ನಡೆದ SDA FDA ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆ ಪುನರಾವರ್ತನೆಯಾಗಿದೆ. ಅದೇ ರೀತಿ ಮುರುಡೇಶ್ವರ ಹತ್ತಿರದ ಇರುವಂಥ ನೇತ್ರಾಣಿ ದ್ವೀಪವನ್ನು ಪಿಜಿನ್ ಐಲ್ಯಾಂಡ್ ಅಂತೇಳಿ ಕರೀತಾರೆ. ಈ ಒಂದು ದ್ವೀಪದಲ್ಲಿ ಪಾರಿವಾಳಗಳ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವುದರಿಂದ ನೇತ್ರಾಣಿ ದ್ವೀಪವನ್ನು ಪಿಜಿನ್ ಐಲ್ಯಾಂಡ್ ಅಂತೇಳಿ ಕರೀತಾರೆ. ಸೆಂಟ್ ಮೇರಿಸ್ ದ್ವೀಪವನ್ನು ಕೊಕೊನಟ್ ಐಸ್ಲ್ಯಾಂಡ್ ಅಂತೇಳಿ ಕರೀತಾರೆ. ಈ ಒಂದು ಸೆಂಟ್ ಮೇರಿಸ್ ದ್ವೀಪವನ್ನು ಸ್ಥಳೀಯವಾಗಿ ತೋನ್ಸೆಪಾರೆ ದ್ವೀಪ ಅಂತ ಹೇಳಿ ಕರೀತಾರೆ. ಇಲ್ಲಿ ಮುಂದಿನ ಪ್ರಶ್ನೆ, ದರೋಜಿ ಕರಡಿಧಾಮ ಕಂಡುಬರುವ ಜಿಲ್ಲೆ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ತನಕ ನಾವು ವನ್ಯಜೀವಿಧಾಮಗಳ ಬಗ್ಗೆ ನೋಡಿದ್ವಿ. ಇಲ್ಲಿ ಸ್ಪೆಸಿಫಿಕ್ ಆಗಿ ಕರಡಿಧಾಮ ಯಾವ ಜಿಲ್ಲೆಯಲ್ಲಿ, ಅದು ದರೋಜಿ ಕರಡಿಧಾಮ ಯಾವ ಜಿಲ್ಲೆಯಲ್ಲಿ ಅನ್ನೋದ್ರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಕೊಪ್ಪಳ, ಬಳ್ಳಾರಿ, ಹಾಸನ್ ಹಾಗೂ ತುಮಕೂರು ಎನ್ನುವಂಥ ಆಪ್ಷನ್ಗಳಲ್ಲಿ ಬಳ್ಳಾರಿ ಎನ್ನುವಂಥದ್ದು ಸರಿಯಾದ ಉತ್ತರವಾಗಿರುವುದು. ದರೋಜಿ ಕರಡಿಧಾಮ ಕಂಡುಬರುವಂಥ ಜಿಲ್ಲೆ ಬಳ್ಳಾರಿಯಾಗಿರುವಂಥದ್ದು. ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಎರಡು ಕರಡಿಧಾಮಗಳನ್ನು ನೋಡ್ತೇವೆ. ಮೊದಲನೆಯದು ಗುಡಿಕೋಟೆ ಹಾಗೂ ದರೋಜಿ ಎನ್ನುವಂಥ ಎರಡು ಕರಡಿಧಾಮಗಳನ್ನು ಬಳ್ಳಾರಿ ಜಿಲ್ಲೆಯಲ್ಲಿ ಕಾಣ್ತೇವೆ. ಅದೇ ರೀತಿ ಹಾಸನ ಜಿಲ್ಲೆಯಲ್ಲಿ ನಾವು ಅರಸೀಕೆರೆ ಎನ್ನುವಂಥ ಅರಸೀಕೆರೆಯಲ್ಲಿರುವಂಥ ಕರಡಿಧಾಮ ಕಾಣ್ತೇವೆ. ಅದೇ ರೀತಿ ತಿಮ್ಲಾಪುರ ಎನ್ನುವಂಥ ಒಂದು ಕರಡಿಧಾಮವನ್ನು ನಾವು ತುಮಕೂರು ಜಿಲ್ಲೆಯಲ್ಲಿ ಕಾಣ್ತೇವೆ. ಇವಿಷ್ಟು ಕರ್ನಾಟಕದಲ್ಲಿ ಕಂಡುಬರುವಂಥ ಕರಡಿಧಾಮಗಳು. ಬಳ್ಳಾರಿ ಜಿಲ್ಲೆಯಲ್ಲಿ 2, ಗುಡಿಕೋಟೆ ಮತ್ತು ದರೋಜಿ, ಹಾಸನದ ಅರಸೀಕೆರೆ ಹಾಗೂ ತುಮಕೂರು ಜಿಲ್ಲೆಯ ತಿಮ್ಲಾಪುರದಲ್ಲಿ ನಾವು ಕರಡಿಧಾಮವನ್ನು ಕಾಣ್ತೇವೆ. ಅದೇ ರೀತಿ ತುಮಕೂರು ಜಿಲ್ಲೆಯಲ್ಲಿ ನಾವು ಜಯಮಂಗಲಿ ಕೃಷ್ಣ ಮೃಗಧಾಮವನ್ನು ಸಹ ಕಾಣ್ತೇವೆ. ಅದೇ ರೀತಿ ಬುಕ್ಕಪಟ್ಟಣ ಕೃಷ್ಣ ಮೃಗಧಾಮವನ್ನು ಸಹ ಈ ಒಂದು ತುಮಕೂರು ಜಿಲ್ಲೆಯಲ್ಲಿ ನಾವು ಕಾಣ್ತೇವೆ. ಭೀಮಗಡ ವನ್ಯಜೀವಿಧಾಮ ಕಂಡುಬರುವ ಜಿಲ್ಲೆ ಯಾವುದು ಅಥವಾ ಎಲ್ಲಿ ಕಂಡುಬರುವುದು ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಧಾರವಾಡ, ಹಾವೇರಿ, ಬೆಳಗಾವಿ ಮತ್ತು ಗದಗ ಎನ್ನುವ ಆಪ್ಷನ್ಗಳಲ್ಲಿ ನಾವು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಬೆಳಗಾವಿ ಜಿಲ್ಲೆಯಲ್ಲಿ ಭೀಮಗಡ ಎನ್ನುವಂಥ ಒಂದು ವನ್ಯಜೀವಿಧಾಮ ಕಂಡುಬರುವಂಥದ್ದು. ಘಟಪ್ರಭಾ ಪಕ್ಷಿಧಾಮ ಮತ್ತು ಭೀಮಗಡ ವನ್ಯಜೀವಿಧಾಮ ಕಂಡುಬರುವಂಥ ಜಿಲ್ಲೆ ಯಾವುದಂದ್ರೆ ಅದು ಬೆಳಗಾವಿ ಜಿಲ್ಲೆಯಾಗಿರುವುದು. ಬೆಳಗಾವಿ ಜಿಲ್ಲೆಯನ್ನು ನಾವು ಕುಂದಾನಗರಿ ಎನ್ನುವಂಥ ಅನ್ವರ್ಥನಾಮದಿಂದ ಕರಿತೇವೆ. ಕರ್ನಾಟಕದಲ್ಲಿ ನಾವು 5 ನ್ಯಾಷನಲ್ ಪಾರ್ಕ್ ಅಥವಾ ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡ್ತೇವೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇರುವಂಥದ್ದು ಚಾಮನಗರ ಜಿಲ್ಲೆಯಲ್ಲಿ. ಅದೇ ರೀತಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಇರುವಂಥದ್ದು ಮೈಸೂರು ಜಿಲ್ಲೆಯಲ್ಲಿ. ಅದೇ ರೀತಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇರುವಂಥದ್ದು ಬೆಂಗಳೂರು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಇರುವಂಥ ಜಿಲ್ಲೆ ಚಿಕ್ಕಮಗಳೂರು. ಅದೇ ರೀತಿ ಅಂಶಿ ವನ್ಯಜೀವಿ ಅಥವಾ national park, Anshi national park ಇರುವಂಥದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಈ 5 ಕರ್ನಾಟಕದಲ್ಲಿ ಕಂಡುಬರುವಂಥ ರಾಷ್ಟ್ರೀಯ ಉದ್ಯಾನಗಳ ಸಂಖ್ಯೆ 5. ಅವುಗಳು ಬಂಡೀಪುರ, ನಾಗರಹೊಳೆ, ಬನ್ನೇರುಘಟ್ಟ, ಕುದುರೆಮುಖ ಮತ್ತು ಅಂಚಿ ರಾಷ್ಟ್ರೀಯ ಉದ್ಯಾನಗಳಾಗಿವೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ವನ್ಯಜೀವಿಧಾಮಗಳು ಮತ್ತು ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಕಲಿತಾ ಹೋದ್ವಿ. ಮುಂದಿನ ವಿಡಿಯೋದಲ್ಲಿ ಸಹ ಇನ್ನೂ ಹೊಸ ವಿಷಯಗಳೊಂದಿಗೆ ಈ ಒಂದು ಸಂಭವ ವಿಡಿಯೋ ಸರಣಿಯು ಮುಂದುವರಿಯುವುದು. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.